Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಒಂದು ಉಪ್ಪಿನಕಾಯಿಯನ್ನು ಮಾಡಿ ತೋರಿಸ್ತಿದ್ದೀನಿ. ಇದರ ವಿಶೇಷ ಅಂದರೆ ಯಾವುದೇ ಎಣ್ಣೆ ಬೇಕಾಗಿಲ್ಲ, ಜೊತೆಗೆ ಬೇಯಿಸೋದು ಬೇಕಾಗಿಲ್ಲ, ಮತ್ತು ಒಂದು ಸ್ವಲ್ಪನೂ ಕಹಿ ಇಲ್ಲದೆ ಇರೋ ರೀತಿ ನಾನು ಕಿರ್ಲಿ ಎಣ್ಣೆ ಕಾಯಿದು ಉಪ್ಪಿನಕಾಯಿಯನ್ನು ಹಾಕ್ತಾ ಇರುವಂಥದ್ದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಬಾಳಿಕೆ ಬರುತ್ತೆ. ಇದನ್ನು ಒಂದು ಆರು ತಿಂಗಳು ಮಿನಿಮಮ್ ಒಂದು ಆರು ತಿಂಗಳವರೆಗೂ ಇಟ್ಟರೂ ಏನೂ ಕೆಡಲ್ಲ. ಆ ರೀತಿ ನಾವು ಇದನ್ನು ಪ್ರಿಸರ್ವ್ ಮಾಡಿ ಇಟ್ಕೋಬೋದು. ಬನ್ನಿ, ಇದು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಕಿರಳಿ ಎಣ್ಣೆ ಎಷ್ಟಿದೆ ಇದೆಲ್ಲ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡು ಎಲ್ಲನೂ ಹೆಚ್ಚಿ ಇಟ್ ಇಡಬೇಕಾಗತ್ತೆ. ನೋಡಿ, ಇದು ಪುನಃ ನಾವು ನೀರು ಹಾಕೋದಿಲ್ಲ, ಅದರಿಂದ ತೊಳೆದು ಫಸ್ಟೇ ನೀಟಾಗಿ ತೊಳೆದ್ಬಿಟ್ಟು ನಮ್ಮ ಪೀಸನ್ನು ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಕುಯ್ದುಬಿಟ್ಟು ರೆಡಿ ಮಾಡ್ಕೋಬೇಕು. ರೆಡಿಯಾಗಿದೆ ನೋಡಿ. ನಾನು ಈಗಾಗಲೇ ನಾನು ಬೇಯಿಸಲ್ಲ ಅಂತ ಹೇಳಿದೆ, ನಿಜ. ಬೇಯಿಸದೇ ಇರೋದಕ್ಕೆ ಏ ಇದು ಹೇಗೆ ಬೇಯಬೇಕು, ಅದಕ್ಕೋಸ್ಕರ ನಾವು ಇದಕ್ಕೆ ಉಪ್ಪನ್ನು ಹಾಕಬೇಕು. ಜಾಸ್ತಿ ಇದಕ್ಕೆ ಉಪ್ಪನ್ನು ಹಾಕಬೇಕಾಗತ್ತೆ, ಉಪ್ಪಲ್ಲೇ ಬೇಯಬೇಕದು. ಇನ್ನು ನಾವೇನು ಗ್ಯಾಸ್ ಹಚ್ಚಿ ಬೇಯಿಸೋ ಹಾಗಿಲ್ಲ, ಉಪ್ಪಲ್ಲೇ ಬೇಯಬೇಕು. ತುಂಬಾ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬಾಳಿಕೆ ಬರುತ್ತೆ, ಕೆಡಲ್ಲ ಇದು. ಯಾವುದೇ ಪದಾರ್ಥ ಉಪ್ಪು ಜಾಸ್ತಿ ಹಾಕಿದ್ದಾಗ ಅದು ಬೇಗ ಕೆಡಲ್ಲ. ಅದಕ್ಕೋಸ್ಕರ ಮತ್ತು ಇದನ್ನು ನಾವು ಇಡುವಾಗ ಸುತ್ತ ನೀಟಾಗಿ ತೊಳೆದು ಇಡಬೇಕಾಗತ್ತೆ. ಮೇನು ಒಂದು ಸ್ವಲ್ಪ ನೊಣನೋ ಒಂದು ಸೊಳ್ಳೆನೋ ಕೂತ್ಕೊಂಡ್ರೆ ಅದು ಬೂಸ್ಟ್ ಬಂದ್ಬಿಡುತ್ತೆ. ಹಂಗಾಗಿ ನೀಟಾಗಿ ಇಟ್ಕೊಂಡಾಗ ಏನೂ ಆಗಲ್ಲ. ನೀವು ನೀಟಾಗಿ ಇಟ್ಟಿಲ್ಲ ಅಂದರೆ ಒಂದು ವಾರಕ್ಕೆ ಅದು ಕೆಟ್ಟೋಗ್ಬಿಡುತ್ತೆ. ನೋಡಿ, ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ನಾನು ಮೆಂತ್ಯ ಕಾಳನ್ನು ತಗೊಂಡು ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಜೊತೆಗೆ ಒಂದೂವರೆ ಸ್ಪೂನಷ್ಟು ನಾನು ಇದನ್ನು ಸಾಸಿವೆನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಚಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೋತೀನಿ. ಯಾವುದೇ ಆಯಿಲ್ ಹಾಕೋಂಗಿಲ್ಲ, ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಬಿಡೋಣ. ಆರಬೇಕು, ಇದು ತಣ್ಣಗಾಗಬೇಕು. ಅದಕ್ಕೋಸ್ಕರ ಇದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ನಾವು ಈಗ ಮೆಣ್ಸಿಕಾಯಿ ಮೆಣ್ಸಿಕಾಯಿ ಪೌಡರನ್ನು ಹಾಕ್ಬಾರ್ದು ಇದಕ್ಕೆ. ಮೆಣ್ಸಿಕಾಯನ್ನು ಒಣಗಿಸ್ಬಿಟ್ಟು ನೋಡಿ, ತೊಟ್ಟೆಲ್ಲ ತೆಗೆದು ನಾನು ಹಾಕ್ತಿದ್ದೀನಿ. ನೋಡಿ, ಒಂದು ಮೂರು ಇಡಿ ಆಗುವಷ್ಟು, ಒಂದು ಮೂರರಿಂದ ನಾಲ್ಕು ಇಡಿ ಆಗುವಷ್ಟು ಒಣಮೆಣ್ಸಿಕಾಯಿ, ಗುಂಟೂರು ಮೆಣ್ಸಿಕಾಯಿ ಇದು. ಜೊತೆಗೆ ಒಂದು ಕಪ್ ಆಗುವಷ್ಟು ತುಂಬ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಕಂಪಲ್ಸರಿ ಹಾಕಬೇಕಾಗತ್ತೆ, ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಅದಾಗೋವರೆಗೆ ನಾನು ಇದನ್ನು ತಣ್ಣಗಾಗಿತ್ತು, ಇದನ್ನು ಪುಡಿ ಮಾಡಿ ಇಟ್ಕೋತೀನಿ. ಇದೇನು ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಡ್ರೈ ಆಗಿ ಪೌಡ್ರು ಮಾಡ್ಕೋಬೇಕು. ಅದಕ್ಕೆ ಇದನ್ನು ಚಿಕ್ಕ ಜಾರ್ಗೆ ಹಾಕ್ಬಿಟ್ಟು ಪೌಡ್ರು ಮಾಡಿದ್ದೀನಿ. ಆಗಿದೆ, ಇದೂ ಇದು ರೆಡಿಯಾಗಿದೆ ಮಸಾಲ. ಈಗ ನಾವೇನು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ವಿ ನೋಡಿ, ಈ ಹದದಲ್ಲಿ ರೆಡಿಯಾಗಬೇಕು. ನೋಡಿ, ಇಷ್ಟು ನೈಸಾಗಿ ಪೇಸ್ಟ್ ಆಗಬೇಕು. ಈ ಅದು ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ. ಇದಿಷ್ಟೇ ಮಾಡುವಂಥ ಪ್ರೋಸೆಸ್ಸು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಯಾವುದೇ ಬೇಯಿಸಬೇಕು ಅನ್ನೋಂಗಿಲ್ಲ, ಖಾರ ಹೋಗೋಕ್ಕೆ ನಾವು ಅದಕ್ಕೆ ಬೆಲ್ಲ ಹಾಕಬೇಕು ಅನ್ನೋಂಗಿಲ್ಲ, ಜೊತೆಗೆ ಎಣ್ಣೆ ಹಾಕ್ಬೇಕು ಅನ್ನೋಂಗಿಲ್ಲ, ಏನಂದ್ರೆ ಏನಿಲ್ಲ. ನೋಡಿ, ಮೆಣ್ಸಿನ್ಕಾಯಿ ಆಡಿಸಿರುವಂಥದ್ದನ್ನು ಹಾಕ್ಕೊಂಡು ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೈಯನ್ನು ಕೈಯನ್ನು ಬಳಸೋಂಗೆ ಇಲ್ಲ, ಯಾಕೆ ಅಂದರೆ ಕೈ ಹಾಕಿದ್ರೆ ಇದು ಆಗಿಬಿಡುತ್ತೆ, ಕೆಡಬ ಕೆಟ್ಟೋಗ್ಬಿಡುತ್ತೆ ಅಂತೇಳಿ ಸ್ಪೂನಲ್ಲೇ ನಾವೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೋಡಿ, ಇದಕ್ಕೆ ನಾವು ಉಪ್ಪನ್ನು ಹಾಕೋಬೇಕಾಗತ್ತೆ. ಪುನಃ ನಾವು ಉಪ್ಪು ಹಾಕ್ ಹಾಕ್ಬೇಕು ಇದಕ್ಕೆ. ನೋಡಿ, ನೀಟಾಗಿ ನಾವೇನು ಮಸಾಲೆ ಹಾಕಿದ್ದೀವಲ್ಲ ಅದಕ್ಕೆ ಒಂದು ಸತಿ ಒಂದು ಹಿಡಿ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ತೆಳು ನಮಗೆ ಗಸಿ ಬೇಕಾಗತ್ತೆ ನೋಡಿ, ಅಷ್ಟನ್ನು ಒಂದೇ ಸತಿ ನೀರನ್ನು ಹಾಕ್ಬಿಟ್ಟು ಎಷ್ಟು ಬೇಕಾಗತ್ತೆ ಅಷ್ಟು ರೆಡಿ ಮಾಡಿ ಇಟ್ಕೋಬೇಕು. ಜೊತೆಗೆ ನಾನು ಆಗಲೇ ಕೂದಿ ಉಪ್ಪಾಕಿ ರೆಡಿ ಮಾಡಿ ಇಟ್ಟಿದ್ನಲ್ಲ ನೋಡಿ, ಯಾವ ರೀತಿ ಬೆಂದೋಗಿದೆ ಅಂತ ನೀವೇ ನೋಡ್ಬೋದು. ಈಗ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟಷ್ಟು ಬೆಂದಿದೆ. ಇದನ್ನು ನಾವೇನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಈಗೇನು ಮಸಾಲೆ ಹಾಕಿದ್ದೀವಲ್ಲ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲೇ ಮಿಕ್ಸ್ ಮಾಡಿ, ಯಾಕೆಂದರೆ ಕೈ ಉರಿಯುತ್ತೆ, ಜೊತೆಗೆ ಕೆಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೆಣಸಿನ್ಕಾಯಿ ಆಗಿರೋದ್ರಿಂದ ಕೈ ಉರಿ ಬರುತ್ತೆ. ಕೈ ಹಾಕಿ ನಾವು ಮಿಕ್ಸ್ ಮಾಡ್ತೀವಿ ಅಂದರೆ ಅದಕ್ಕೋಸ್ಕರ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು ಚೆನ್ನಾಗಿ ತೊಳೆದಿರುವಂಥ ಬಾಕ್ಸ್ಗೆ ಇದನ್ನು ಸರ್ವ್ ಮಾಡ್ಕೋಬೇಕಾಗತ್ತೆ. ನೀಟಾಗಿರಬೇಕು. ಅದು ನಾವು ಹಾಕುವಾಗ ಆ ಕಡೆ ಈ ಕಡೆ ಚೆಲ್ಲಿದರೆ ಇದು ಗಸಿ ಅದ್ರ ಮೇಲೆ ನೊಣ ಸೊಳ್ಳೆ ಕೂರಬಾರ್ದು. ಮುಖ್ಯವಾಗಿ ಇದಿಷ್ಟನ್ನು ನೀಟಾಗಿ ನೋಡ್ಕೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಕೆಟ್ಟೋಗ್ಬಿಡತ್ತೆ. ಅದಕ್ಕೋಸ್ಕರ ಕೆಡಬಾರ್ದು ಅಂತಲೇ ನಾವು ಜಾಸ್ತಿ ಅದಕ್ಕೆ ಪ್ರಿಸರ್ವ್ ಮಾಡೋದಕ್ಕೆ ಅಂತಲೇ ಇದು ಉಪ್ಪಿನಕಾಯಿ ಒಂದು ದಿವಸಕ್ಕೆ ತೀರೋಗುವಂಥದ್ದಲ್ಲ, ಅದಕ್ಕೋಸ್ಕರನೇ ಪ್ರಿಸರ್ವೆ ಪ್ರಿಸರ್ವ್ ಮಾಡಬೇಕು ಅಂತೇಳಿ ನಾವು ಇದಕ್ಕೆ ಉಪ್ಪನ್ನು ಜಾಸ್ತಿ ಹಾಕುವಂಥದ್ದು. ಅದು ಬೇಯುವಂಥದ್ದು ಈಗ ಉಪ್ಪು ಖಾರ ಎರಡರಲ್ಲೇ ಬೇಯಬೇಕಾಗತ್ತೆ. ಇದಾಗಿ ನೋಡಿ, ಒಂದು ಚಿಕ್ಕ ಸ್ಪೂನಲ್ಲಿ ನಾನು ಹಿಂಗು ಹಿಂಗನ್ನು ಹಾಕ್ತಿದ್ದೀನಿ. ಮತ್ತು ಇದು ಇದು ಅಷ್ಟೇ ಕೆಡ ಕೆಡಲ್ಲ, ಜೊತೆಗೆ ಅದ್ರ ಘಮನೂ ಮತ್ತು ಅದ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಹಿಂಗೆ ಹಾಕೋದ್ರಿಂದ. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ನಾನು ಈಗ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ನಾವು ಮಿಕ್ಸ್ ಮಾಡೋದ್ರಲ್ಲೂ ಇರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹಿಂಗೆ ನೀಟಾಗಿರುವಂಥ ಒಂದು ಜಾಡಿ ಇದ್ರಂತೂ ಮಣ್ಣಿನ ಜಾಡಿ ಇನ್ನೂ ತುಂಬ ಸೂಪರಾಗಿರುತ್ತೆ. ಇದನ್ನು ಸ್ಟೀಲ್ಗೆ ಹಾಕಬೇಡಿ, ಯಾಕೆಂದರೆ ಉಪ್ಪು ಹಾಕಿರೋದ್ರಿಂದ ಸ್ಟೀಲನ್ನು ತಿಂದುಬಿಡುತ್ತೆ, ಸ್ಟೀಲ್ ಕೆಡುತ್ತೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಅಥವಾ ಜಾಡಿ ಮಣ್ಣಿನ ಪಾತ್ರೆ ಇರ್ತವೆ ನೋಡಿ, ಅದಕ್ಕೆ ಹಾಕಿಟ್ರೆ ತುಂಬಾ ಸೇಫ್ ಇದು. ನೋಡಿ, ನೀಟಾಗಿ ಇದನ್ನು ಕ್ಲೀನಾಗಿ ಸ್ವಲ್ಪನೂ ಇಲ್ಲದೆ ಇರೋ ರೀತಿ ಕೆಳಗಡೆ ಈಚೆ ಕಡೆ ಸ್ವಲ್ಪನೂ ಅದು ಇರಬಾರ್ದು, ಆ ರೀತಿ ನಾವು ನೀಟಾಗಿ ಮಾಡಿ ಇದನ್ನು ಇನ್ನೊಂದು ಸ್ವಲ್ಪ ಉಪ್ಪು ಮತ್ತು ಹಿಂಗನ್ನು ಹಾಕ್ಬಿಟ್ಟು ಮುಚ್ಚಿ ಒಂದು ಹತ್ತು ದಿನ, ಒಂದು ಎಂಟರಿಂದ ಹತ್ತು ದಿನ ಬಿಟ್ಟರೆ ಆಯಿತು, ರೆಡಿಯಾಗತ್ತೆ ಉಪ್ಪಿನಕಾಯಿ ಟೇಸ್ಟಿ.